ನಮಸ್ತೆ ಎಲ್ರಿಗೂ. ಪೂಜ್ಯಾಯ ಶ್ರೀ ಗುರು ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜಿತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿ ವಿದ್ವಾಂತರವೇ ವೈಷ್ಣವೇಂದ್ರ ವರಂದರೆ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳುವೆ. ಸೊ ಮೊದಲಿಗೆ ಎಲ್ರಿಗೂ ನಮಸ್ಕಾರಗಳು. ಎಲ್ಲರೂ ಏನು ತುಂಬ ಜನರ ಪ್ರಶ್ನೆ ಇತ್ತೀಚೆಗೆ ಅಂದರೆ, ಅಕ್ಕ ನಿಮ್ಗೆ ಹೆಂಗೆ ಹೂ ಪ್ರಸಾದ ಮತ್ತು ರಾಯರು ಹೆಂಗೆ ಒಲಿದ್ರು, ಮತ್ತು ನಾವು ಎಷ್ಟೊಂದು ದಿನಗಳಿಂದ ಪೂಜಿಸ್ತಾ ಇದ್ದೀವಿ, ಮತ್ತು ನಮಗೆ ಯಾಕೆ ಇನ್ನೂ ಅನುಗ್ರಹ ಮಾಡ್ತಿಲ್ಲ ಅಂತ. ಸ್ವಲ್ಪ ಬದಲಾವಣೆ ಆಗಿದೆ ಜೀವನದಲ್ಲಿ, ಇಲ್ಲ ಅಂತಲ್ಲ, ಬಟ್ ಏನೋ ಗೊತ್ತಿಲ್ಲ, ಎಲ್ರಿಗೂ ಆ ಹೂ ಪ್ರಸಾದ ಆಗಿರ್ಬೋದು, ಏನೋ ವಿಶೇಷ ನಿಮ್ಮ ಜೀವನದಲ್ಲಿ ತುಂಬ ಬದಲಾವಣೆಗಳಾಗಿವೆ ಅಂತ ಎಷ್ಟೊಂದು ವಿಡಿಯೋಸ್ ಹಾಕಿದ್ದೀರ, ಮತ್ತು ನಮಗೆ ಯಾಕೆ ಇನ್ನೂ ಆ ಥರ ಆಗ್ತಿಲ್ಲ ಅಂಥೇಳಿ ಕೆಲವರ ಪ್ರಶ್ನೆ ಆಗಿದೆ. ಸೊ ಏನಪ್ಪ ಹೇಳಬೇಕಂದ್ರೆ, ತುಂಬ ಪರ್ಸ್ನಲಾಗಿ ಕೂಡ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅದನ್ನೂ ಕೇಳ್ತಾರೆ. ಸೊ ನಾನು ಮೊದಲಿಗೆ ಹೇಳೋದು, ಎಲ್ರಿಗೂ ಪ್ರತಿಯೊಂದು ವಿಡಿಯೋದಾಗೂ ಶೇರ್ ಮಾಡ್ಕೊಂಬಂದೀನಿ, ಏನಿಲ್ಲ ಭಕ್ತಿಯಿಂದ ಪೂಜಿಸ್ರಿ ಅಷ್ಟೇ ಅಂಥೇಳಿ. ಈ ಭಕ್ತಿನ ನಾವು ಕೊಡ್ತಿದ್ದೀವಿ ಅಕ್ಕ ಅಂಥೇಳಿ ಇನ್ನೂ ಕೆಲವರ ಉತ್ತರ ಆಗಿರ್ತೈತಿ. ಸೊ ನಾವು ಭಕ್ತಿ ಕೊಡ್ತಿದ್ದೀವಿ ಹೌದು, ಇಲ್ಲ ಅಂತಲ್ಲ, ಎಲ್ಲರೂ ನೀವು ಭಕ್ತಿ ಮಾಡ್ತೀರ, ನಾನು ಅದನ್ನು ತಪ್ಪಂತ ಹೇಳ್ತಿಲ್ಲ. ಇಲ್ಲಿ ಏನಾಗತ್ತೆ ಅಂದರೆ, ಒಂದು ಕಾಲದ ನಿರ್ಣಯ ಅಂತ ಏನಿರತ್ತಲ್ಲ, ಇಲ್ಲಿ ಹೆಂಗೆ ನೋಡ್ತಾರೆ ಅಂದರೆ ದೇವರು ಪ್ರತಿ ಸಲ ಏನಪ್ಪ ಅಂದರೆ ಈ ಒಳ್ಳೆಯವರಿಗೆ ಕೆಟ್ಟದ್ದಾಗ್ತಾ ಆಗ್ತಾ ಇದೆ ಅಂದರೆ ಅದು ದೇವರ ಒಂದು ನಿರ್ಣಯದಿಂದ ಆಗ್ತಿದ್ರೆ ಅದೊಂದು ಬೇರೆ. ಈ ಜನಗಳು ಖುದ್ದಾಗಿ ಮಾಡ್ತಾ ಇರ್ತಾರಲ್ಲ ಇವಾಗ ಅನ್ಯಾಯನ, ಅಂದರೆ ಚೆನ್ನಾಗಿರೋರಿಗೆ ತಮ್ಮ ಪಾಡಿಗೆ ತಾವು ಇರೋರಿಗೆ, ಅಂದರೆ ಯಾರ ತಂಟೆಗೂ ಹೋಗ್ದೇ ತಮ್ಮ ಜೀವನ ಆಯಿತು ತಾವು ಆಯಿತು ಅಂಥೇಳಿ ತುಂಬ ಚೆನ್ನಾಗಿ ಬದುಕ್ತಿರೋರಿಗೆ ಜನಗಳೊಂದಿಷ್ಟು ಜನ ಇರ್ತಾರೆ ಅಂದರೆ ತೊಂದರೆ ಕೊಡೋಕ್ಕೆ ಅಂತಲೇ. ಸೊ ಈ ಸೀರಿಯಲೆಲ್ಲ ನೋಡ್ತಿರ್ಬೋದು ನೀವು, ಆ ಥರ ಇರ್ತಾರಲ್ಲ ಹಾಗೆ ಆ ಥರ ಒಂಥರ ತೊಂದರೆ ಆಗ್ತಿದ್ದಾಗ ನಮಗೆ ನೇರವಾಗಿ ದೇವರೇ ಏನಪ್ಪ ಅಂದರೆ ಮಧ್ಯ ಬರ್ತಾನಂತೆ ಅವ್ರಿಗೆ ನಮಗೆ. ಯಾಕಪ್ಪ ಅಂದರೆ ಇಷ್ಟೊಂದು ಅನ್ಯಾಯ ಮೋಸ ಅಂದರೆ ತುಂಬ ಪ್ರಾಮಾಣಿಕವಾಗಿರೋರು ಕಣ್ಣೀರು ಹಾಕಿದಾಗ ದೇವರಿಗೆ ಅದು ಸಹಿಸೋಕ್ಕಾಗಲ್ವಂತೆ, ದೇವರೇ ಖುದ್ದಾಗಿ ಅವರ ಪರ ನಿಂತ್ಕೋತಾರೆ. ಹಾಗಾಗಿ ಎಷ್ಟೋ ಸಾರಿ ನಾವು ಅದಕ್ಕೆ ಯಾಕೆ ಪ್ರಾಮಾಣಿಕವಾಗಿ ಇರಬೇಕಂತ ಯಾಕೆ ಹೇಳ್ತಾರೆ, ಎಷ್ಟು ಪ್ರಾಮಾಣಿಕತೆ, ಸತ್ಯ ಮತ್ತು ಒಳ್ಳೆಯ ಮನೋಭಾವನೆ, ಒಳ್ಳೆಯ ಮನಸ್ಸು, ಭಕ್ತಿ ಎಲ್ಲಿ ತುಂಬಿರುತ್ತೆ ಅವ್ರಿಗೆ ಕಷ್ಟ ಜಾಸ್ತಿ ಅಂತ ಹೇಳ್ತಾರೆ. ಅಷ್ಟು ಎಷ್ಟು ಕಷ್ಟ ಜಾಸ್ತಿ ಇರುತ್ತಲ್ಲ ಅವರಿಗೆ ಅಷ್ಟೇ ಸುಖ ಅದರ ಡಬಲ್ ಆಗಿರುತ್ತೆ. ಯಾಕಪ್ಪ ಅಂದ್ರೆ ಆ ದೇವರು ನೀನು ಎಷ್ಟು ಕಣ್ಣೀರು ಹಾಕ್ತೀಯ, ನೀನು ಎಷ್ಟು ನೋವು ಪಡ್ತೀಯ, ನಿನ್ನ ಮೊದಲು ಅದೆಲ್ಲ ಆಗೋಕೆ ಬಿಡ್ತಾರೆ. ಸೊ ನೀನು ಕಣ್ಣೀರು ಹಾಕೋಕ್ಕೆ ಆಗಿರ್ಬೋದು, ನೀವು ನೋವು ಕೊಡ್ತಿದ್ದಾರೆ ಬೇರೆಯವರು, ಗೊತ್ತಿರತ್ತೆ ದೇವರಿಗೆ, ಇಲ್ಲ ಅಂತಲ್ಲ. ಅದನ್ನು ನೋಡಿ ಕೂಡ ದೇವ್ರು ಸುಮ್ಮನೆ ಇರ್ತಾನಂದ್ರೆ ಅವ್ರ ಟೈಮ್ ಮುಗಿಲಾಕ ಬರಬೇಕು. ನಿಮಗೆ ಒಳ್ಳೆ ಟೈಮ್ ಬರ್ಬೇಕಂದ್ರೆ ಸ್ವಲ್ಪ ಕಾಯಬೇಕು. ಅದಕ್ಕೆ ಹೇಳ್ತೀನಿ, ತಾಳ್ಮೆ ಇರಲಿ. ದೇವ್ರನ್ನ ಪೂಜಿಸ್ತಾ ಇದ್ದೀರಂದ, ರಾಯರನ್ನ ಪೂಜಿಸ್ತಾ ಇದ್ದೀರಾ ಅಂದರೆ ತಾಳ್ಮೆಯಿಂದ ಕಾಯಿರಿ ಅಂತ ಪ್ರತಿಯೊಬ್ಬರಿಗೂ ಅದನ್ನೇ ಹೇಳ್ತೀನಿ. ಎಷ್ಟು ನೀವು ತಾಳ್ಮೆಯಿಂದ ಕಾಯ್ತೀರಾ, ನೀವು ಎಷ್ಟು ಭಕ್ತಿಯಿಂದ ತಾಳ್ಮೆ ಇಟ್ಟುಕೊಂಡು ಪೂಜಿಸ್ತೀರಾ, ನಿಮ್ಗೆ ಅಷ್ಟು ಬೇಗ ಒಳ್ಳೆಯದಾಗತ್ತೆ ನಾನು ಹೇಳ್ತೀನಿ. ಸೊ ಹೀಗೆ ಒಂದು ಸ್ಟೋರಿ ಹೇಳಕ್ಕೆ ಬಯಸ್ತೀನಿ. ಒಂದು ತುಂಬ ಪ್ರಾಮಾಣಿಕ ಕುಟುಂಬ ಆಗಿರ್ತೈತಿ. ತಾವಾಯಿತು, ತಮ್ಮ ಪಾಡಾಯಿತು, ತಮ್ಮ ಕೆಲಸ, ತಮ್ಮ ಮನೆ, ತಮ್ಮದು ಏನಿರತ್ತೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಅವ್ರನ್ನ ನೋಡಿ ಸಹಿಸೋಕ್ಕಾಗದೇ ಇರೋರು ಒಂದಿಷ್ಟು ಜನ ಇರ್ತಾರೆ. ಅವ್ರು ಬಂದುಬಿಟ್ಟು ಅವರಿಗೆ ಏನಪ್ಪ ಅಂದರೆ ಏನಾದರೂ ತೊಂದರೆ ಕೊಡಬೇಕು, ದಿನ ಏನಾದರೂ ಅವ್ರಿಗೆ ಹಿಂಸೆ ಮಾಡಬೇಕು, ಅವರಿಗೆ ದಿನ ಅವ್ರ ಕಣ್ಣೀರು ಹಾಕಬೇಕು. ಈ ಥರ ಮಾಡ್ತಾ ಅವ್ರ ಕುಟುಂಬದಲ್ಲಿ ಎಷ್ಟೊಂದು ಚೆನ್ನಾಗಿರ್ತಾರೆ, ನೆಮ್ಮದಿಯಾಗಿರ್ತಾರೆ, ಅಷ್ಟು ಅವ್ರ ನೆಮ್ಮದಿನ ಕೆಡಿಸ್ತಾರೆ, ಅವರ ಕುಟುಂಬನ ಹಾಳು ಮಾಡ್ತಾರೆ. ಕೊನೆಗೆ ಆಯಿತು, ಅವ್ರ ಕುಟುಂಬನೂ ಹಾಳಾಯಿತು, ಎಲ್ಲನೂ ಆಯಿತು, ಅವ್ರ ಕಣ್ಣೀರು ದೇವ್ರಿಗೆ ಮುಟ್ಟಿತ್ತು. ಸೊ ಇವಾಗ ಕರ್ಮ ರಿಟರ್ನ್ ಅಂತಾರಲ್ಲ, ಆ ಥರ ಇವಾಗ ಉಲ್ಟಾ ಇವರಿಗೆ, ಇವ್ರು ಎಷ್ಟು ಚೆನ್ನಾಗಿ ನಾವು ಚೆನ್ನಾಗಿದ್ದೀವಿ, ನಾವು ಅನ್ಯಾಯ ಮಾಡಿದ್ದೆಲ್ಲ ಆಗ್ತಿದೆ, ಅವ್ರು ಅಳಗಾಲಾದರು, ಅವರು ಕೆಟ್ಟು ಹೋದರು, ಅವ್ರಿಗೆ ನಾವು ಮಾಡಿದ್ದೆಲ್ಲ ತಟ್ಟಿತು, ಅವರು ನಾಶ ಆದರು ಅಂಥೇಳಿ ಖುಷಿ ಪಟ್ಟಿದ್ರಲ್ಲ, ಅವರು ತುಂಬ ಖುಷಿಪಟ್ಟರು. ಆ ದಿನದಲ್ಲಿ ಅವ್ರಿಗೆ ಎಷ್ಟು ಮಜಾ ಸಿಗ್ತಿತ್ತಂದರೆ ಅಷ್ಟು ಖುಷಿಪಟ್ಟರು. ಈಗ ಈ ಕಣ್ಣೀರು ಹಾಕಿದ್ರಲ್ಲ ಇವರು ಒಂದು ಉತ್ತಮ ಸ್ಥಾನಕ್ಕೆ ಏರಿದ್ದಾರೆ. ಅವಾಗೆಲ್ಲ ಎಷ್ಟು ಅವರಿಂದ ಎಷ್ಟು ಅವರಿಗೆ ತೊಂದರೆ ಆಗಿತ್ತು, ಎಷ್ಟು ಅವರಿಗೆ ಸಮಸ್ಯೆ ಆಗಿತ್ತು, ಅಷ್ಟು ಒಳ್ಳೆ ರೀತಿ ಬದುಕ್ತಾ ಇದ್ದಾರೆ. ಆದರೆ ಇವಾಗ ಕರ್ಮ ರಿಟರ್ನ್, ಇವರು ಎಷ್ಟು ತೊಂದರೆ ಕೊಟ್ಟಿದ್ದರು ಅಷ್ಟು ಇವರಿಗೆ ಯಾವ ಯಾವ ರೀತಿ ಅವ್ರಿಗೆ ತೊಂದರೆ ಕೊಟ್ಟಿದ್ರಲ್ಲ ಅದನ್ನೆಲ್ಲ ಅವ್ರು ಕಳ್ಕೊಬೇಕಂತ ಬಯಸಿದ್ರಲ್ಲ, ಸೊ ಇವಾಗ ಇವ್ರು ಇದನ್ನೆಲ್ಲ ಕಳ್ಕೊಂಡು ಬೀದಿಗೆ ಬಂದಿದ್ದಾರೆ. ಇದು ಸತ್ಯ ಘಟನೆ, ನಮ್ಮ ಕಣ್ಮುಂದೆ ಆಗಿದ್ದು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಪ್ರಾಮಾಣಿಕವಾಗಿರಿ. ನಿಮ್ಗೆ ತೊಂದರೆ ಆಗ್ತಿದೆಯಾ, ಇರಲಿ, ದೇವ್ರು ನೋಡ್ಕೋತಾನೆ, ಎಲ್ಲ ಕೃಷ್ಣಾರ್ಪಣ ಮಸ್ತು ಅಂಥೇಳಿ ನೀವು ಆದಷ್ಟು ನೀವು ಏನಪ್ಪ ಅಂದರೆ ಶಾಂತವಾಗಿದ್ದುಕೊಂಡು ದೇವರಿಗೆ ಒಪ್ಪಿಸುತ್ತಾ, ದಿನ ಈ ರೀತಿ ಆಯಿತು ಅಂತ ಒಪ್ಪಿಸುತ್ತಾ ನೀವು ಶಾಂತ ಮೂರ್ತಿಯಾಗಿ ನೀವು ಬಂದಿದ್ದನ್ನೆಲ್ಲ ನುಂಗ್ಕೊಂಡು ಹೋದರೆ ನಿಮ್ಮ ಪರ ಭಗವಂತ ನಿಲ್ತಾನೆ. ಸೊ ನೀವು ಅವರಿಗೆ ಅವ್ರು ಏನು ಮಾಡ್ತಾರೋ ಅದಕ್ಕೆ ನಾವು ಹಂಗೆ ಮಾಡಬೇಕು ಅಂಥೇಳಿ ಅವರಿಗೆ ನೀವು ಏನು ನೀವು ಹಿಂಸೆ ಕೊಡೋಕೆ ನಿಂತರೆ ಇಲ್ಲಿ ನಡು ಏನಂತ ಕಲಿ ಏನಿರ್ತಾನಲ್ಲ, ಕಲಿ ಮಾತ್ರ ನಿಂತ್ಕೊಳ್ಳೋಕೆ ಸಾಧ್ಯ. ಕಲಿಗೇನಿಷ್ಟ ಹಿಂಸೆ, ರಕ್ತ ಪಾತ ಇದೆ. ಕಲಿ ಮಧ್ಯೆ ನಿಂತ್ಕೊಂಡ ಅಂದರೆ ಯಾರಿಗೂ ಒಳ್ಳೇದಾಗಲ್ಲ, ನೀವು ಒಳಗಾಲಾಗ್ತೀರ, ಅವರು ಒಳಗಾಲಾಗ್ತಾರೆ, ಇಷ್ಟೇ. ಅದಕ್ಕೆ ನಾವು ಶಾಂತವಾಗಿದ್ದಾಗ ಅವ್ರ ಕಡೆಯಿಂದ ಹಿಂಸೆ ಆಗ್ತಿದೆ ಅಂದರೆ ನಮ್ಮ ಮಧ್ಯೆ ದೇವ್ರು ನಿಂತ್ಕೋತಾನೆ, ಇದೇ ಒಂದೇ. ಸೊ ಇಲ್ಲಾಗಿದ್ದು ಅದೇನೆ, ನಾನು ಎಷ್ಟು ಪ್ರಾಮಾಣಿಕವಾಗಿದ್ದೆ, ನಾನು ಎಷ್ಟು ಕಣ್ಣೀರು ಹಾಕಿದ್ದೆ, ಅದಕ್ಕೆ ನನ್ನ ಜೊತೆ ರಾಯರು ನಿಂತರು ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ನಾ ಅದಕ್ಕೆ ಉತ್ತರ ಕೊಡೋಕಂತನೇ ರಾಯರು ನನ್ನ ಜೊತೆ ನಿಂತರು. ಅದಕ್ಕೆ ಅಷ್ಟು ಬೇಗ ಒಂದೊಂದು ಕೇಳ್ಕೊಂಡಾಗೂ ಕೋರಿಕೆಗಳನ್ನ ಈಡೇರ್ಸಾರಂತ ಹೆಮ್ಮೆಯಿಂದ ಹೇಳ್ಕೊತೀನಂದ್ರೆ ಅದು ನನ್ನ ಕಣ್ಣೀರು ಅವ್ರ ಪಾದ ಮುಟ್ಟೈತೆ ಅಂತೇಳಿ ನಾ ನಂಬ್ತೀನಿ. ಸೊ ಹಂಗೆ ದಯವಿಟ್ಟು ಯಾರೇ ಏನೋ ನಿಮ್ಗೆ ನೋವಾಗ್ತಿದೆ ಅಕ್ಕ, ನಂಗೆ ತೊಂದರೆ ಆಗ್ತಿದೆ ಅಂಥೇಳಿ ಮೆಸೇಜ್ ಮಾಡ್ತೀರಲ್ಲ ನೀವು, ಆದಷ್ಟು ತಾಳ್ಮೆಯಿಂದ ಭಕ್ತಿಯಿಂದ ಪೂಜಿಸ್ರಿ. ಇನ್ನಷ್ಟು ಕೇಳ್ಕೊರಿ ರಾಯರಿಗೆ, ಅವ್ರಿಗೆ ಚೆನ್ನಾಗಿರಲಿ, ನಮಗೆ ನೋವು ಕೊಡ್ತಿದ್ದಾರಲ್ಲ ಅವರಾದರೂ ಖುಷಿಯಾಗಿರಲಿ ಅಂಥೇಳಿ ಕೇಳ್ಕೊರಿ. ಆ ಒಂದು ನಿಮ್ಮ ಭಾವನೆಗೆ ಭಗವಂತ ಒಲಿದೇ ಇರೋದಿಲ್ಲ, ಖಂಡಿತ ಒಲಿತಾರೆ. ಖಂಡಿತ ನಿಮ್ಗೆ ಏನು ಕೇಳ್ಕೊಂಡಿರ್ತೀರಿ, ನಿಮ್ಮ ಕೋರಿಕೆ ಏನಿರುತ್ತೆ, ನಿಮಗೆ ಇನ್ನೂ ಏನು ಬೇಕಾಗಿದೆ ಅನ್ನೋದು ಅವರಿಗೆ ಮುಂಚೆನೇ ಗೊತ್ತಿರುತ್ತೆ. ಸೊ ಅದನ್ನು ಕೂಡ ನಿಮಗೆ ಕೊಡಾಕ ಅವರು ಪ್ರಯತ್ನ ಮಾಡ್ತಾರಂತ ನಾ ಹೇಳ್ತೀನಿ. ಸೊ ಒಂದಿಷ್ಟು ಮೋಟಿವೇಶನ್ ಸ್ಪೀಚ್ ಅಂತ ಅಂದ್ಕೊಳ್ಳಿ ಇದನ್ನು. ಅಷ್ಟು ಕೊಡುವಷ್ಟು ನಾನೇನು ದೊಡ್ಡವಳಲ್ಲ. ಸೊ ಒಂದಿಷ್ಟು ಜನ ತುಂಬ ನೋವಿನಿಂದ ಹೇಳ್ಕೊಂಡಿದ್ರು ನನ್ನ ಹತ್ರ ಮೆಸೇಜಲ್ಲಿ. ಸೊ ಅವರಿಗೋಸ್ಕರ ಏನೋ ಹೂ ಪ್ರಸಾದ ಕೇಳಿ ಅಂತ ಹೇಳಿದರು. ಆದರೆ ಏನಂದರೆ ಎಲ್ಲವೂ ಕಾಲ ನಿರ್ಣಯ ಆದಂತೆ ದೈವ ನಿರ್ಣಯ ಕೂಡ ಇರುತ್ತೆ. ಸೊ ದೇವ್ರ ನಿರ್ಣಯ ಮಾಡಿದರೆ ಖಂಡಿತ ಒಳ್ಳೇದು ಮಾಡ್ತಾರೆ. ಹಾಗೆ ಈ ಹೂ ಪ್ರಸಾದನೂ ಅದೇ ಹಾಗೆ ಸೇಮ್. ನನಗೆ ದಿನ ಒಂದು 10 ಜನ ಮೆಸೇಜ್ ಮಾಡಿ ಕೇಳು ಅಂತ ಕೇಳಿದರೆ ಅದರಲ್ಲಿ ಒಂದಿಬ್ಬರಿಗೆ ಮಾತ್ರ ನಾನು ಕೇಳೋಕ್ಕಾಗೋದು, ಅದು ಆ ದೇವರ ಇಚ್ಛೆ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಕೇಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಖಂಡಿತ ಒಳ್ಳೆ ಭಕ್ತಿಯಿಂದ ಪೂಜಿಸ್ರಿ, ಖಂಡಿತ ಬದಲಾವಣೆ ಕಾಣ್ತೀರಾ ಅಂತ ಹೇಳ್ತೀನಿ. ಸೊ ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ, ಆದಷ್ಟು ನಿಮ್ಮ ಕಷ್ಟಗಳು ಬೇಗ ಪರಿಹಾರ ಆಗಲಿ ಅಂಥೇಳಿ ನಾ ಪ್ರತಿದಿನ ಕೇಳ್ಕೊತೀನಿ. ನಾನು ದಿನ ಕೇಳೋದು ಅದನ್ನೇ, ನಿಮ್ಗೆ ಯಾರು ಕೈ ಮುಗಿದು ಕಷ್ಟ ಅಂತ ಹೇಳ್ತಾರೆ ಅವ್ರಿಗೆ ಬೇಗ ಕರುಣೆ ತೋರಿಸಿ ರಾಯರೇ ಅಂಥೇಳಿ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗತ್ತೆ. ಸೊ ತಾಳ್ಮೆ ಇರಲಿ, ತಾಳ್ಮೆಯಿಂದ ಕಾಯಿರಿ. ಪ್ರತಿ ಒಂದೊಂದು ಪರಿಶ್ರಮಕ್ಕೂ ಪ್ರತಿಫಲ ದೇವ್ರು ಕೊಟ್ಟೇ ಕೊಡ್ತಾರೆ. ನಿಮ್ಮದು ಕೆಟ್ಟ ಕರ್ಮ ಆಗಿದ್ರೆ ಕೆಟ್ಟದ್ದು ಬರುತ್ತೆ, ಒಳ್ಳೆ ಕರ್ಮ ಆಗಿದ್ರೆ ಒಳ್ಳೇದು ಬರುತ್ತೆ. ಇದು ನಿಮ್ಮ ತಲೆಯಲ್ಲಿ ಜ್ಞಾಪಕ ಇರಲಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. Thank you. ವಿಡಿಯೋನ ಆದಷ್ಟು ಜನಕ್ಕೆ ತಲುಪಿಸುವಂಥ ಪ್ರಯತ್ನ ಮಾಡಿ. ಒಳ್ಳೆಯ ಒಂದು ರಾಯರ ಭಕ್ತಿಗೆ ಪಾತ್ರರಾಗಿ. ರಾಯರ ಒಂದು ಈ ಮೋಟಿವೇಶನ್ ನಿಮ್ಗೆ ಏನಾದರೂ ಮನಸ್ಸು ಮುಟ್ಟಿದರೆ ಒಂದೇ ಒಂದು ಕಮೆಂಟ್ ಮಾಡಿ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂಥೇಳಿ. ಧನ್ಯವಾದಗಳು. ಗುರುಭ್ಯೋ ನಮಃ.